ಮುಂದೆ ಹೋಗುವೆನು ನನ್ನೇಸುವಿನೊಂದಿಗೆಯೇ, ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ. ಹಿಂಸೆ ಸಂಕಟ ಬಂದಾಗ್ಯೂ ಸಂತೋಷದೆ ಹೋಗುವೆನು, ಹಿಂಸೆ ಸಂಕಟ ಬಂದಾಗ್ಯೂ ಸಂತೋಷದೆ ಹೋಗುವೆನು, ನನ್ನ ಶಿಲುಬೆಯನು ಹೊತ್ತು ಹೋಗುವೆನು ಆ ಗುರಿ ಮುಟ್ಟುವ ತನಕ. ನನ್ನ ಶಿಲುಬೆಯನು ಹೊತ್ತು ಹೋಗುವೆನು ಆ ಗುರಿ ಮುಟ್ಟುವ ತನಕ. ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ.
ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ವೇದವಾಕ್ಯವು ಧರ್ಮೋಪದೇಶಕಾಂಡ ಮೂವತ್ತೊಂದನೇ ಅಧ್ಯಾಯ ಎಂಟನೇ ವಚನ. ಯೆಹೋವನು ತಾನೇ ನಿನ್ನ ಮುಂದುಗಡೆ ಹೋಗುವನು, ಆತನೇ ನಿನ್ನ ಸಂಗಡ ಇರುವನು, ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ, ಅಂಜಬೇಡ, ಧೈರ್ಯದಿಂದಿರು. ಇಂಥ ವಾಕ್ಯ ಈ ಪ್ರಪಂಚದಲ್ಲಿ ಯಾರಾದರೂ ಹೇಳ್ಬೋದಾ? ತಂದೆ ತಾಯಿ ಹೇಳ್ಬೋದಾ? ಮಕ್ಕಳು ತಂದೆ ತಾಯಿ ಹೇಳ್ಬೋದಾ? ಸ್ನೇಹಿತರು ಹೇಳ್ಬೋದಾ? ಸಾಧ್ಯವೇ ಇಲ್ಲ. ಇದು ಸೃಷ್ಟಿಕರ್ತನ ವಾಕ್ಯವಾಗಿದೆ. ಆತನು ನನ್ನನ್ನು ನಿಮ್ಮನ್ನು ಉಂಟು ಮಾಡಿದ್ದಾನೆ. ಆತನು ತುಂಬ ಪ್ರೀತಿಸುವ ದೇವರಾಗಿದ್ದಾನೆ. ಮೋಶೆಯನ್ನು ಆರಿಸಿಕೊಂಡು ಐಗುಪ್ತ ದೇಶದಿಂದ ಎಷ್ಟೋ ಲಕ್ಷ, ಆರು ಲಕ್ಷ ಗಂಡಸರೆಂಬುದಾಗಿ ಅವರನ್ನೆಲ್ಲರನ್ನ ಆತನು ಕನಾನ್ ದೇಶಕ್ಕೆ ನಡೆಸುವಾಗ ಮೋಶೆ ನೂರ ಇಪ್ಪತ್ತು ವರ್ಷದ ವಯಸ್ಸಿನಲ್ಲಿ ಈ ಮಾತನ್ನು ಮೋಶೆಗೆ ದೇವರು ಹೇಳಿರುವಂಥ ಮಾತು ಮೋಶೆ ಯೆಹೋಶುವನಿಗೆ ಹೇಳುವಂಥ ಮಾತಾಗಿದೆ. ಮುಂದೆ ಯೋರ್ದನ್ ನದಿ ಇದೆ. ಯೋರ್ದನ್ ನದಿ ದಾಟಬೇಕಾದ್ರೆ ಮೋಶೆಗೆ ದೇವರು ಪರ್ಮಿಷನ್ ಕೊಡಲಿಲ್ಲ. ನೀನು ಇದನ್ನು ದಾಟಕೂಡದು, ನಿನ್ನ ಸ್ಥಳದಲ್ಲಿ ಯೆಹೋಶುವನನ್ನು ನಾನು ಆರಿಸಿಕೊಂಡಿದ್ದೇನೆ. ಆತನಿಗೆ ಹೇಳ್ತಾನೆ, ನಾನು ಯೆಹೋಶುವನ ಮುಂದೆ ನಾನು ಹೋಗ್ತಾ ಇದ್ದೇನೆ, ಮತ್ತೆ ನಾನು ನೀನು ಭಯಪಡಬೇಡ. ಪ್ರಿಯರೇ, ನಮ್ಮ ಜೀವನದಲ್ಲಿ ನಾವು ನೋಡುವಾಗ ನಾವು ಯಾರ ಮುಂದೆ ನಾವು ಹಿಂದೆ ಹೋಗ್ತಾ ಇದ್ದೇವೆ? ಪ್ರಪಂಚ ಎಲ್ಲ ಅನೇಕರ ಹಿಂದೆ ಹೋಗ್ತಾ ಇದೆ. ಅವರ ಹಾಗೇ ಇರೋಕ್ಕೆ ಆಸೆ ಪಡ್ತಾರೆ, ಅವರ ಹಾಗೇ ಕಾಣಿಸ್ಬೇಕಂತೇಳಿ ಅನೇಕರು ದುಃಖ ಪಡ್ತಾರೆ. ಅಯ್ಯೋ ನಾನು ಚೆನ್ನಾಗಿಲ್ಲ, ಬ್ಯೂಟಿಫುಲ್ ಇಲ್ಲ, ಅಯ್ಯೋ ಆ ಆ ಒಬ್ಬ ನಟ ನಟಿ ಎಷ್ಟು ಚೆನ್ನಾಗಿದ್ದಾರೆ, ಎಲ್ಲರೂ ಅವ್ರನ್ನೇ ನೋಡ್ತಾರೆ, ನನ್ನನ್ನು ಯಾರು ನೋಡಲ್ಲ ಅಂತ. ಆದರೆ ದೇವ್ರು ನಿಮ್ಮನ್ನು ನೋಡ್ತಾ ಇದ್ದಾನೆ. ದೇವ್ರು ಹೇಳ್ತಾನೆ, ಮಗಳೇ ನೀನು ಅಂಜಬೇಡ, ನಿನ್ನ ಜೀವನದಲ್ಲಿ ನೀನು ಭಯಪಡಬೇಡ, ನಾನು ನಿನ್ನ ಮುಂದೆ ಹೋಗ್ತೇನೆ, ಆತನ ನಿನ್ನ ಸಂಗಡ ಇರ್ತೇನೆ ಅಂದು ಮಾಡಿದ ವಾಗ್ದಾನ ಇವತ್ತಿಗೂ ಕೂಡ ನನ್ನ ಮತ್ತು ನಿನ್ನ ಜೀವನದಲ್ಲಿ ಈ ಒಂದು ವಾಗ್ದಾನ ತೆಗೆದುಕೊಳ್ಬೋದು. ಆತನೇ ನಿನ್ನ ಸಂಗಡ ಇರುವನು, ನಿನ್ನನ್ನು ಅಪಜಯಕ್ಕೆ ಗುರಿ ಮಾಡುವುದೇ ಇಲ್ಲ ಅಂತೇಳಿ. ಯಾಕೆಂದರೆ ಯೆಹೋಶುವನಿಗೆ ಮುಂದೆ ಇರುವಂಥ ದೊಡ್ಡ ಚಾಲೆಂಜ್ ಏನಂದರೆ, ಅನೇಕ ದೇಶಗಳನ್ನು ಹಾದು ಹೋಗುವಾಗ ದೊಡ್ಡ ದೊಡ್ಡ ಯುದ್ಧಗಳನ್ನು ಎದುರಿಸಬೇಕಾಗಿತ್ತು. ಆಗ ಮೋಶೆ ಗೆಲ್ ಯಾವ ರೀತಿಯಾಗಿ ಗೆದ್ದನು, ಅದೇ ರೀತಿಯಲ್ಲಿ ಇಲ್ಲಿ ದೇವರು ಯೆಹೋಶುವನಿಗೆ ಆಶ್ವಾಸನೆ ಕೊಡ್ತಾ ಇದ್ದಾನೆ. ಮಗನೇ, ನೀನು ಭಯಪಡಬೇಡ, ನಾನು ನಿನ್ನ ಜೊತೆ ಇದ್ದೇನೆ, ನಾನು ನಿನ್ನ ಸಂಗಡ ಇರ್ತೇನೆ, ನಿನಗೆ ಅಪಜಯಕ್ಕೆ ಗುರಿ ಮಾಡುವುದಿಲ್ಲ, ಮತ್ತು ನಿನ್ನ ಕೈ ಬಿಡೋದಿಲ್ಲ, ನಿನ್ನ ಕೈ ನಾನು ಬಿಡುವುದಿಲ್ಲ, ಅಂಜಬೇಡ, ಧೈರ್ಯದಿಂದಿರು. ಕೀರ್ತನೆಯಲ್ಲಿ ನಾವು ನೋಡುವಾಗ ದೇವರು ನಮ್ಮ ಸಹಾಯಕನು. ನಲವತ್ತಾರನೇ ಕೀರ್ತನೆ ಹೇಳ್ತದೆ, ನಮ್ಮ ಆಪತ್ಕಾಲದಲ್ಲಿ, ನಮ್ಮ ಕಷ್ಟದಲ್ಲಿ ಯೆಹೋವನು ನನ್ನ ವಿಶೇಷ ಸಹಾಯಕನು ಎಂಬುದಾಗಿ ನಾವು ನೋಡ್ತೇವೆ. ಒಂದು ವೇಳೆ ಈ ದಿನ ನಿಮ್ಮ ಜೀವನದಲ್ಲಿ ಇಂಥ ಒಂದು ಚಾಲೆಂಜ್ ಇರಬೇಕಾದ್ರೆ ಈ ವಾಕ್ಯವನ್ನು ನೀವು ತಕೊಳ್ಳಿ, ದೇವರ ಹತ್ರ ಪ್ರಾರ್ಥನೆ ಮಾಡಿರಿ. ದೇವರೇ, ನನಗೂ ಕೂಡ ಭಯ ಆಗ್ತದೆ, ಜೀವನದಲ್ಲಿ ಅನೇಕ ಸಮಸ್ಯೆಗಳು ನಾನು ಎದುರಿಸ್ತಾ ಇದ್ದೇನೆ, ಯೆಹೋಶುವನ್ನ ನಡೆಸಿದಂಥ ದೇವರೇ, ನೀ ನನ್ನ ಜೊತೆ ಬಾ, ನನ್ನನ್ನು ನಡೆಸು ಎಂಬುದಾಗಿ ಪ್ರಾರ್ಥನೆ ಮಾಡೋಣ. ಬನ್ನಿ ಪ್ರಿಯರೇ, ಪ್ರೇಯರ್ ಮಾಡ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಪರಲೋಕದ ತಂದೆ, ರಾಜ, ಐಗುಪ್ತ ದೇಶದಿಂದ ಇಸ್ರಾಯೇಲರು ನಡೆಸಿದಂಥ ದೇವರೇ, ಅಪ್ಪ, ಅವರ ಮುಂದೆ ನೀನು ಹೋಗುವಾತನಾಗಿದ್ದಿ ಸ್ವಾಮಿ. ಅವರಿಗೆ ಎದುರಿಸುವಂಥ ವೈರಿಗಳ ವಿಷಯದಲ್ಲಿ ನೀನು ಹೋರಾಡುವಂಥ ದೇವರಾಗಿದ್ದಿ. ಅವರನ್ನು ಸ್ವಾಮಿ ಲಜ್ಜೆಯಿಂದ ಬಾಡದಂತೆ ಅವರನ್ನು ಸ್ವಾಮಿ ನೀನು ಅವರ ಕೈ ಹಿಡಿದು ನಡೆಸಿದಂಥ ದೇವರಾಗಿದ್ದಿ. ಇವತ್ತು ಕೂಡ ಪ್ರಭು, ಅನೇಕರು ಸ್ವಾಮಿ ಸಮಸ್ಯೆಗಳನ್ನು, ಅವಮಾನಗಳನ್ನು, ನಿಂದೆಯನ್ನು ಎದುರಿಸುವಾಗ ಕರ್ತನೇ, ಇದೇ ವಾಕ್ಯವನ್ನು ನಾವು ಹಿಡಿದು ನಮ್ಮ ಆ ಯೆಹೋಶುವನೊಟ್ಟಿಗಿರುವಂಥ ದೇವರು ನನ್ನ ಜೊತೆಯಲ್ಲಿದ್ದಾನೆ ಎಂಬುದಾಗಿ ಧೈರ್ಯವಾಗಿ ನಾವು ಜೀವನವನ್ನು ಸಾಗಿಸಿ ನಿನ್ನ ಪರಲೋಕ ರಾಜ್ಯದಲ್ಲಿ ನಾವು ಸೇರುವುದಕ್ಕೆ ಸಿದ್ಧಪಡಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆ, ಆಮೇನ್.